ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ಇದು ನೋಡ್ತಾ ಇದ್ದೀರಲ್ಲ, ಇವರು ಆರ್ಯ ಅಂತ, ಮಂಜು ಅವ್ರ ಅಕ್ಕನ ಮಗ. ಸ್ಕೂಲಿಗೆ ಹೋಗ್ತಾ ಇದ್ದಾನೆ, ರಿಷಿನ ಮಾತಾಡಿಸ್ತಾ ಇದ್ದಾನೆ. ಫ್ರೆಂಡ್ಸ್, ನಾನಿವತ್ತು ಮಂಜು ಅವ್ರ ಊರಿಗೆ ಬಂದಿದ್ದೀನಿ. ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಬಟ್ ನೋ ಸೆಲೆಬ್ರೇಷನ್. ಊರಿಗೆ ಬಂದ ಬಂದಿದ್ದೀನಿ ರಜಾ ಹಾಕ್ಬಿಟ್ಟು. ಮನೇಲೇ ಇದ್ವಿ. ಮಂಜುಗೆ ಹೇಳ್ದೆ ಎಳ್ನೀರು ಕುಡಿಬೇಕಂತ. ಅದಕ್ಕೆ ಇನ್ನು ಇನ್ನು ಮನೆ ಹಿಂದೆ ಹಿತ್ತಲಿತ್ತು, ಅಲ್ಲಿ ಮರಗಳಿದ್ದು ಎಳ್ನೀರನ್ನ ಕೆಡಗಿಸ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್,
ನೋಡೋಣ ಅಂತ ಹತ್ರ ಹೋದೆ, ಹಾಯ್ ಮಾಡಿದ್ರು.
ಹೇಗಿದ್ದೀರಾ ಎಲ್ಲರೂ?
ನನಗೂ ತುಂಬ ನಗು ಬಂತು. ಎಳ್ನೀರು ಕೀಳೋರಿಗೆ ಹಂಗತ್ತಿ ಹಿಂಗತ್ತಿ ಅಂತ ಅಡ್ವೈಸ್ ಕೊಡ್ತಿದ್ರು ಮಂಜವರು. ಅವರು ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ಅಂತೂ ಇಂತೂ ಅವಣ್ಣ ಮರನ ಹತ್ತಿತು. ಯಪ್ಪ, ಹೆಂಗೆ ಹತ್ತುತ್ತಾರೆ ಅಂದರೆ ಅವ್ರಿಗೇನು ಭಯನೇ ಆಗಲ್ಲ ಅನಿಸುತ್ತೆ. ಎಳ್ನೀರು ಇಳಿಸ್ತಾ ಇದ್ದಾರೆ. ಇಳಿಸ್ಕೊಟ್ರು ಕೆಳಗಡೆ ಎಳ್ನೀರನ್ನ. ನಾನು ಬೇಕು ಅಂತ ಅಂದೆ. ಮಂಜು ಅಲ್ಲೇ ಅವ್ರ ಹತ್ರನೇ ಒಂದು ಓಪನ್ ಮಾಡಿಸಿ ಕೊಟ್ಟರು, ಕುಡಿ ಅಂತ. ಕುಡಿತಾ ಇದ್ದೀನಿ. ನಾನು ಹೇಳ್ದೆ ವೀಡಿಯೋ ಮಾಡಿ ಅಂತ. ನನಗೆ ಎಳ್ನೀರು ಮತ್ತು ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ಮಧ್ಯಾಹ್ನ ಊಟದಕ್ಕಿಂತ ಜಾಸ್ತಿ ಎಳ್ನೀರು ಮತ್ತು ಬಾಳೆಹಣ್ಣನ್ನ ತಿಂತೀನಿ. ನೆಕ್ಸ್ಟ್ ಮಂಜುನೂ ಕೂಡ ಎಳ್ನೀರು ಕುಡಿದ್ರು. ಅದು ಎಳ್ನೀರ್ದು ಗಂಜಿ ಬರುತ್ತಲ್ಲ, ಅದನ್ನು ನನಗೆ ತಿನ್ನಿಸ್ತಿದ್ದಾರೆ. ಅವ್ರು ಏನೇ ತಿಂದ್ರೂ ಮಧ್ಯದಲ್ಲಿ ನನಗೆ ತಿನ್ನಿಸಿಲ್ಲ ಅಂತ ಅಂದರೆ ಅವ್ರಿಗೆ ಸಮಾಧಾನ ಅಂತಲೇ ಅನಿಸಲ್ಲ. ಸ್ವಲ್ಪ ಆದರೂ ನಾನು ತಿನ್ನಲೇಬೇಕು. ನೆಕ್ಸ್ಟ್ ಮನೇಲಿ ತಡ್ನಿ ತಳ್ಳನ್ನ ಬಿಡಿಸಿ ಹಾಕಿದರು ಅಮ್ಮ. ಅದನ್ನು ಒಣಗಾಕಿ ಅಂತ ಅಂದರು. ಮಂಜುಗೆ ಹೇಳಿದ್ರೆ ಮಂಜು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಕೆ ಕೂತ್ಕೊಬಿಟ್ರು. ಇಲ್ಲ, ಅಮ್ಮಂಗೆ ನಾನೇ ಹೆಲ್ಪ್ ಮಾಡೋಣ ಅಂತ ತುಂಬಿಕೊಟ್ಟೆ. ತಗೊಂಡೋಗಿ ರೋಡಿಗೆ ಸುರಿದೆ ಒಣಗಾಕೋಣ ಅಂತ. ಹಳ್ಳಿ ಅಂದಮೇಲೆ ಇಂಥ ಕೆಲಸ ಎಲ್ಲ ಕಾಮನ್ನು. ಬಟ್ ಮಂಜು ಅವ್ರ ಊರಿಗೆ ಹೋದಾಗ ಕೆಲಸ ಇರುತ್ತೆ, ನನ್ನ ಹತ್ರ ಏನು ಕೆಲಸ ಮಾಡಿಸಲ್ಲ. ಸರಿ ಅಂದ್ಬಿಟ್ಟು ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಫ್ಯೂಲ್ ಖಾಲಿ ಅಂತ ಅಂದರು, ಫ್ಯೂಲ್ ಹಾಕ್ಸ್ಕೊಂಡ್ವಿ. ಈ ಸರಿ ಔಟ್ಸೈಡ್ ಎಲ್ಲೂ ಪ್ಲ್ಯಾನ್ ಮಾಡಿಲ್ಲ, ಏಕೆಂದರೆ ಇಬ್ಬರು ಮೂಡ್ ಕೂಡ ಚೆನ್ನಾಗಿರಲಿಲ್ಲ. ಇಬ್ರಿಗೂ ಹೊರಗಡೆ ಹೋಗ್ಬೇಕಂತ ಏನು ಅನಿಸಿಲ್ಲ. ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ಹಂಗಾಗಿ ಈ ಸರಿ ಎಲ್ಲೂ ಹೊರಗಡೆ ಹೋಗಿಲ್ಲ. ಜಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ਦੁਨੀਆ ਕੀ ਸੋਚੂਗੀ ਸਾਡੇ ਬਾਰੇ ਇਹ ਗੱਲ ਬਿੱਲੋ ਛੱਡ ਦੇ, ਛੱਡ ਦੇ।
ਛੱਡ ਦੇ। ਆਪਣੇ ਤੋਂ ਮੰਮੀ ਡੈਡੀ ਦਾ ਵੀ ਡਰ ਦਿਲ ਤੋਂ ਹੁਣ ਕੱਢ ਦੇ, ਕੱਢ ਦੇ, ਕੱਢ ਦੇ।
ಲಾಸ್ಟ್ ಟೈಮ್ ಮಂಜು ಹೇಳಿದರು ಊಟಿಗೆ ಹೋಗೋಣ ಅಂತ, ಬಟ್ ಆಗಲಿಲ್ಲ.
ਦੁਨੀਆ ਕੀ ਸੋਚੂਗੀ ਸਾਡੇ ਬਾਰੇ ਇਹ ਗੱਲ ਬਿੱਲੋ ਛੱਡ ਦੇ, ਛੱਡ ਦੇ, ਛੱਡ ਦੇ।
ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತ ಕೂಡ ಗೊತ್ತಿಲ್ಲ. ಅನಿವರ್ಸರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ ನಾನು ಮಂಜು ಊಟಿಗೆ, ಆಗಲಿಲ್ಲ, ಕಾರಣಾಂತರಗಳಿಂದ ಮುಂದೆ ಹಾಕ್ಕೊಂಡಿದ್ದೀವಿ.
ਆਪਣੇ ਤੋਂ ਮੰਮੀ ਡੈਡੀ ਦਾ ਵੀ ਡਰ ਦਿਲ ਤੋਂ ਹੁਣ ਕੱਢ ਦੇ, ਕੱਢ ਦੇ।
ಮಂಜು ಕೊಟ್ಟೆ ಒಂದು ವೀಡಿಯೋ ಮಾಡಿ ಅಂತ, ಅವರು ವೀಡಿಯೋ ಮಾಡ್ತಾ ಇದ್ದಾರೆ. ಫೋನ್ ಕೊಡಿ ಸಾಕು ಅಂತ ಕೇಳಿದೆ, ಅವ್ರು ಕೊಡಲಿಲ್ಲ. ಇವನು ನೋಡಿ, ಇವನು ಅವ್ರ ಅಪ್ಪ ಕಾರ್ ಬಿಟ್ಟು ಇಳಿಯೋದೇ ಕಾಯ್ತಿರ್ತಾನೆ. ಇವನೇ ಡ್ರೈವರ್ ಥರ ಪೋಸ್ ಕೊಡ್ತಾನೆ, ಇವನೇ ಗಾಡಿ ಓಡ್ಸೋಕೆ ಟ್ರೈ ಮಾಡ್ತಾನೆ. ನನ್ನ ಮಗಂಗೆ ಇವಾಗಲೇ ಡ್ರೈವಿಂಗ್ ಹುಚ್ಚಿಡಿದ್ಬಿಟ್ಟಿದೆ ನೋಡಿ. ಗೇರ್ ಹಾಕ್ತಾನೆ, ಆಮೇಲೆ ಕೀ ನೋಡ್ಕೊತಾನೆ, ಗಾಡೀಲಿ ಕೀ ಐತಾ ಇಲ್ವಾ ಅಂತ, ಸ್ಟೇರಿಂಗ್ ಎಲ್ಲ ಇಟ್ಕೊತಾನೆ, ಓಡ್ಸೋ ಥರ ಆ್ಯಕ್ಟ್ ಮಾ ಆ್ಯಕ್ಟ್ ಕೂಡ ಮಾಡ್ತಾನೆ. ಅವರಪ್ಪ ಅಲ್ಲಿ ಗಿಲ್ಲಿ ಗಿಲ್ಲಿ ಬಂದಿದ್ದರು, ಒಂದು ಶೂಟಿಂಗ್ ನಡೀತಿತ್ತು, ನೋಡ್ಕೊಂಬರಕ್ಕಂತ ಹೋಗಿದ್ರು. ಅದೇ ಗ್ಯಾಪಲ್ಲಿ ನಮ್ಮ ರಿಷಿ ಅವರು ಡ್ರೈವಿಂಗ್ ಮಾಡ್ತಿದ್ದಾರೆ. ನನ್ನ ಮಗ ತುಂಬ ಕಷ್ಟಪಟ್ಟು ಡ್ರೈವಿಂಗ್ ಮಾಡ್ತಿದ್ದಾನೆ, ಗೇರ್ ಹಾಕತ್ತಿದ್ದಾನೆ ನೋಡಿ ಇವಾಗ. ನಾನು ನೋಡಿದೆ, ಸ್ವಲ್ಪ ಕೋಪ ಮಾಡ್ಕೊಂಡೆ, ಹಂಗೆ ಆಡಬೇಡ ಪಾಪು ಅಂತ. ಅಂತೂ ಇಂತೂ ಪಿರಿಯಾಪಟ್ಟಣಕ್ಕೆ ರೀಚ್ ಆದ್ವಿ. ರೀಚ್ ಆದ್ವಿ ಅಲ್ಲಿ ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟಲ್ಲಿ ಎಲ್ಲ ಫ್ರೆಶ್ ತರಕಾರಿಗಳು ಮತ್ತು ಸೊಪ್ಪುಗಳಿತ್ತು. ನೋಡಿದ್ರೆ ಖುಷಿಯಾಗುತ್ತೆ, ಇಷ್ಟೆಲ್ಲ ತಗೊಂಡು ಏನು ಮಾಡೋಣ. ಆದರೆ ಏನಂತಂದ್ರೆ ಇಲ್ಲಿ ರೈತರೇ ಬೆಳೆದು ತಗೊಬಂದು ಮಾರ್ತಾರಲ್ಲ, ಎಲ್ಲ ಫ್ರೆಶ್ ಆಗಿರುತ್ತೆ. ಸೊಪ್ಪು ತರಕಾರಿಗಳು ಎಲ್ಲ ಫ್ರೆಶ್ಶಾಗಿ ಅವೈಲಬಲ್ ಇರುತ್ತೆ ಇಲ್ಲಿ. ನೋಡಂತೂ ತುಂಬ ತುಂಬ ಖುಷಿ ಆಯಿತು. ಹೂಗಳು ನೋಡ್ತಾ ಏನೋ ಒಂಥರ ಮನ್ಸಿಗೆ ಖುಷಿ ಆಯ್ತಿತ್ತು ಅವತ್ತು, ಯಾಕೆ ಅಂತ ಗೊತ್ತಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಪೂಜೆ ಸಾಮಾನು ತಗೊಂಡು ಹೋದ್ವಿ. ಬಟ್ ಆ ದೇವಸ್ಥಾನದ ಸುತ್ತಮುತ್ತ ಅಂಗಡಿಗಳೆಲ್ಲ ಕ್ಲೋಸ್ ಆಗಿತ್ತು, ದೇವಸ್ಥಾನ ಕೂಡ ಕ್ಲೋಸ್ ಆಗಿತ್ತು. ಯಾಕೆ ಅಂದರೆ ನಾವು ಹೋಗಿದ್ದ ದಿನ ಅವತ್ತೆರಡು ಸಾವಾಗಿತ್ತು ಅಂತ ಅಂದರು. ಕೇಳಿದ್ವಿ, ತೆಗಿಯೋದು ಲೇಟ್ ಅಂತ ಅಂದರು. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವೇ ಪೂಜೆ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಡೋರ್ ಹಾಕಿದ್ರು. ಆಲ್ಮೋಸ್ಟ್ ಅವತ್ತಿನ ದಿನ ಎಲ್ಲ ಹೊರ್ಗಡೆಯಿಂದನೇ ಪೂಜೆ ಮಾಡಿದರು. ನಾವು ಹೋಗಿದ್ವಲ್ಲ, ಯಾಕೆ ಸುಮ್ಮನೆ ವಾಪಸ್ ಬರೋದು ಅಂದ್ಬಿಟ್ಟು ಹೊರ್ಗಡೆಯಿಂದನೇ ನಾನು ಮಂಜು ಪಾಪು ಪೂಜೆ ಮಾಡ್ತಾಯಿದ್ದೀವಿ.
ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ಯಾವಾಗಲೂ ಕರ್ಕೊಂಡು ಹೋಗ್ತಾ ಇರ್ತಾರೆ ಮಂಜು ಇಲ್ಲಿಗೆ. ನಮ್ಮ ರಿಷಿ ನನ್ನ ಲಿಪ್ಸ್ಟಿಕ್ ಹಾಕಿರೋದು ನೋಡಿ ನೋಡಿ ಮುತ್ತು ಕೊಡ್ತಾ ಇದ್ದ ನನಗೆ ತುಟಿಗೆ. ಅವನಿಗೇನು ಅನ್ನಿಸ್ತೋ. ಪೂಜೆ ಎಲ್ಲ ಮುಗಿಸಿ ಹೊರಟ್ವಿ ನಾನು ಮಂಜು ಕಾರಲ್ಲಿ. ಅವ್ರ ಅತ್ತೆ ಮಗನ ಕರ್ಕೊಂಬಂದಿದ್ರು. ಸೊ ಕಾರ್ನ ಅವ್ರು ಡ್ರೈವ್ ಮಾಡ್ತಾಯಿದ್ದಾರೆ, ನಾವಿಬ್ಬರು ಹಿಂದೆ ಸೀಟಲ್ಲಿ ಕೂತಿದ್ವಿ. ಸರಿ ಅಂದ್ಬಿಟ್ಟು ಮಂಜು ಏನಾದರೂ ಬೇಕಾ ಅಂದರು. ನಾನು ಟೀ ಬೇಕು ಅಂದೆ. ಮಡಿಕೆ ಕಾಫಿ ತಂದು ಕೊಟ್ಟರು, ಕುಡಿದೆ. ನನಗಿಲ್ಲಿ ಇವ್ರ ಊರಿಗೆ ಬಂದಾಗೆಲ್ಲ ಮಡಿಕೆ ಕಾಫಿ ಕುಡಿಬೇಕಂತ ಆಸೆ ಪಡ್ತೀನಿ, ರೆಗ್ಯುಲರಾಗಿ ಕೊಡಿಸ್ತಾರೆ ಕೂಡ. ಏನಪ್ಪ ತುಂಬ ಚೆನ್ನಾಗಿರುತ್ತೆ, ನನಗಿಷ್ಟ. ಸ್ನ್ಯಾಕ್ಸ್ ಏನಾದರೂ ಬೇಕಾ ಅಂತ ಕೇಳಿದರು. ಬಜ್ಜಿ ಬೇಕು ಅಂದೆ, ಬಜ್ಜಿ ತಂದುಕೊಟ್ರು, ಅವರು ತಿಂತಾಯಿದ್ದಾರೆ. ನೆಕ್ಸ್ಟು ಮನೆಗೆ ಸ್ಪೆಷಲ್ ತಗೊಂಡಿದ್ವಿ ಚಿಕನ್ನು. ಸೊ ಸೊಪ್ಪು ಏನಾದರೂ ನೀಡಿದರೆ ತಗೊಳ್ಳೋಣ ಅಂತ ಹೋದ್ವಿ, ಸೊಪ್ಪು ತಗೊಂಡೆ. ನೆಕ್ಸ್ಟ್ ಕೇಳಿದ್ರು, ನನಗೆ ಪಾನಿಪುರಿ ಅಂದರೆ ಇಷ್ಟ ಅಲ್ವಾ, ಯಾವಾಗ್ಲೂ ಪ್ರೆಗ್ನೆನ್ಸಿ ಟೈಮಲ್ಲಂತೂ ತುಂಬ ಕರ್ಕೊಂಡು ಹೋಗ್ತಾಯಿದ್ರು ಈ ಸ್ಪಾಟಿಗೆ. ಯಾವಾಗಲೂ ಇಲ್ಲಿಗೆ ಬರೋದು ನಾವು ಚಾಟ್ಸ್ ತಿನ್ಬೇಕಂತಂದರೆ ನಾನು ಮಂಜು ಪಾನಿಪುರಿ ಕೊಡಿಸಿದ್ರು. ನಾನು ಮಂಜುನ ಮದುವೆ ಆದಾಗಿಂದ ಇದುವರೆಗೂ ಯಾವತ್ತೂ ಪಾನಿಪುರಿ ತಿಂದಿಲ್ಲ. ಯಾವಾಗ ಏನೇ ತೊಗೊಂಡ್ರು ಮಂಜುನೇ ತಿನ್ನಿಸ್ಬೇಕು ನನಗೆ. ಏನೋ ಫಂಕ್ಷನ್ಸ್ ಅಟೆಂಡ್ ಮಾಡಿದಾಗ ಊಟ ಒಂದು ಮಾಡ್ತೀವಿ ಅಷ್ಟೇ. ಪಾನಿಪುರಿ ಎಲ್ಲ ತಿನ್ನಿಸಿದ್ರು. ಪಾಪ ಎಷ್ಟೇ ಕಷ್ಟ ಆದ್ರೂ ಪಾಪನ ಎತ್ಕೊಂಡು ನಂಗೆ ಊಟ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ನೋಡ್ಕೊತಾರೆ ಮಂಜು. ನಾನೇ ಒಂದೊಂದ್ಸರಿ ಕೋಪ ಮಾಡ್ಕೊತೀನಿ. ಎಲ್ಲ ಮುಗಿಸಿ ಹೋಗೋಷ್ಟರಲ್ಲಿ ಸಂಜೆನೇ ಆಗೋಯ್ತು, ಕತ್ತಲೆ ಆಯಿತು. ಮಂಜು ಅವರು ರೋಡ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಏನೋ ಒಂಥರ ಅಕ್ಕಪಕ್ಕ ಎಲ್ಲ ಫುಲ್ ಮರಗಳಿದ್ದಾವೆ, ಖಾಲಿ ರೋಡು ಚೆನ್ನಾಗಿದೆ. ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿದೆ ಅದು ಪ್ಲೇಸು. ಎಷ್ಟೊಂದು ಸರಿ ಅಂದ್ಕೊಂಡಿದ್ದೀನಿ ಕೂಡ ಇಲ್ಲಿ ಫೋಟೋಶೂಟ್ ಮಾಡಿಸ್ಬೇಕಂತ, ಬಟ್ ಇನ್ನೂ ಟೈಮ್ ಕೂಡ ಬಂದಿಲ್ಲ. ನನಗೆ ನಾನು ಮಂಜು ಲಾಂಗ್ ಡ್ರೈವ್ ಹೋಗೋದಂದರೆ ತುಂಬ ಇಷ್ಟ. ಬಿಫೋರೆಲ್ಲ ಕರ್ಕೊಂಡು ಹೋಗ್ತಿದ್ರು, ಇವಾಗ ರಿಷಿ ಹುಟ್ಟಿದ ಮೇಲೆ ಅಂತ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಮನೆಗೆ ಹೋದ್ವಿ, ಅಡುಗೆ ಎಲ್ಲ ಆಯಿತು. ಮಂಜು ಅವರಮ್ಮ ಅಡುಗೆ ಮಾಡಿದರು, ಮಂಜು ಊಟ ಮಾಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಅವ್ರ ಮನೆಗೆ ಕರ್ಕೊಂಡು ಹೋದಾಗ ಮಂಜು ನನ್ನನ್ನು ಅಡುಗೆ ಮಾಡೋಕ್ಕೆ ಕೊಡಲ್ಲ, ಯಾಕೆ ಅಂತಂದರೆ ನೀನೇನು ಚೆನ್ನಾಗಿ ಮಾಡಲ್ಲ ಅಂತ ಹೇಳ್ತಾರೆ.
ಹಾಗೆ ಸ್ವಲ್ಪ ಮಂಜುಂಗೆ ಗೋಳಿಕೊಂಡೆ. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.